Report ಪ್ರಕಾರ ಈ ಎಣ್ಣೆ ಕಲಬೆರಕೆ ಆಗಿದೆ, ಒಪ್ಕೋತೀರಾ?
ಒಪ್ಕೋತೀನಿ ಸರ್.
ಲಿಕ್ವಿಡ್ ಪ್ಯಾರಾಫಿನ್ ಅನ್ನೋದು ಎಂಥ ವಿಷ ಅನ್ನೋದು ನಿಮಗೆ ಗೊತ್ತೇನ್ರಿ?
ಗೊತ್ತು.
ಗೊತ್ತಿದ್ದು ಇಂಥ ದೊಡ್ಡ ತಪ್ಪು ಮಾಡೋ ಸಾಹಸ ಮಾಡಿದ್ದೀರಾ? ಸರಿ, ಏನು ವಿಚಾರಣೆ ಮಾಡುವಂಥದ್ದೇನೂ ಇಲ್ಲ. ನಿಮಗೆ ಕಡೆಯದಾಗಿ ಕೋರ್ಟ್ಗೆ ಹೇಳುವಂಥದ್ದೇನಾದ್ರೂ ಇದೆಯಾ?
ಸರ್. ನಿಮ್ ರಿಪೋರ್ಟಲ್ಲಿ ಏನೇನಿದೆಯೋ ಅವೆಲ್ಲವೂ ನಿಜ. ಆ ಎಣ್ಣೆ ಕಲ್ಬರ್ಕೆ ಆಗಿರೋದು ನಿಜ. ಆದ್ರೆ ಆ ಎಣ್ಣೆ ಆಗ್ಲಿ ಆ ಪ್ಯಾಕೆಟ್ ಆಗ್ಲಿ ನಮ್ದಲ್ಲ. ಪ್ರತಿದಿನ ಲಕ್ಷಾಂತರ ಲೀಟರ್ ಎಣ್ಣೆ ಮಾರೋ ನಮ್ಮ ದೇಶದ ದೊಡ್ಡ ಕಂಪನಿ. ಆ ಕಂಪನಿ ಓನರು ಇಲ್ಲೇ ಇದ್ದಾರೆ, ದೇವಿ ಶಂಕರ್ ಶೆಟ್ಟಿ ಅವರು ಇಲ್ಲೇ ಕೂತಿದ್ದಾರೆ ನೋಡಿ.
No, your honour, he is just diverting. ಈ ಕೇಸ್ಗೂ ದೇವಿ ಶೆಟ್ಟಿ ಅವ್ರಿಗೂ ಯಾವುದೇ ಸಂಬಂಧ ಇಲ್ಲ your honour.
ಸಂಬಂಧ ಇಲ್ಲದೆ ಇರೋರು ಇಲ್ಲೇನ್ 20-20 ಮ್ಯಾಚ್ ನೋಡಕ್ ಬಂದಿದಾರಲ್ಲ ಯಾರು ಸಾಹೇಬ್ರೆ? ಸರ್, ನಿಮ್ಮ ಹತ್ರ ₹1 ಕಾಯಿನ್ ಇದೆಯಾ?
ಯಾಕೆ?
ಆ ₹1 ಕಾಯಿನ್ ಇಂದ ನಿಮ್ಮ ಹತ್ರ ಇರೋ ಎಣ್ಣೆ ಪ್ಯಾಕೆಟ್ ಮೇಲೆ ಸ್ವಲ್ಪ ಉಜ್ಬೋದಾ?
ಏನ್ರಿ ಕೋರ್ಟನ್ನ ತಮಾಷೆಗಳಿತಿದ್ದೀರಾ?
ದಯವಿಟ್ಟು ಕ್ಷಮಿಸಿ ಸರ್, ನನ್ನ ಹತ್ರ ಬೇರೆ ದಾರಿ ಇಲ್ಲ. ಸರ್, ನನ್ನ ಎಣ್ಣೆ ಅಪ್ಪಟ ಅನ್ನೋದನ್ನ ನಾನೆಲ್ಲೋ ಸಾಬೀತು ಮಾಡ್ಕೋಬೇಕಾಗಿಲ್ಲ. ಮುಂಬೈಯಲ್ಲಿ 120 ಜನ ಡಬ್ಬಾವಾಲಗಳು 1.5 ಲಕ್ಷ ಜನಗಳಿಗೆ ನಾನ್ ತಂದಿರೋ ಎಣ್ಣೆಯಿಂದ ಅಡಿಗೆ ಮಾಡಿ ಬಡಿಸ್ತಾ ಇದ್ದಾರೆ. ಅಷ್ಟೇ ಯಾಕೆ ಸರ್, ಈ ಕೋರ್ಟ್ಗೆ 2.5 ತಿಂಗಳಿಂದ ಬರ್ತಾರೋ ಊಟ ಕೂಡ ನಾನ್ ತಂದಿರೋ ಎಣ್ಣೆಯಿಂದನೇ ತಯಾರಾಗಿ ಬರ್ತಾ ಇರೋದು. ಹಳ್ಳಿ ಜನಗಳಿಗೆ ಬೆಳೆಸೋದ್ ಗೊತ್ತು ಸರ್, ಅಳಿಸೋದ್ ಗೊತ್ತಿಲ್ಲ. ಇನ್ನೂ ನಿಮಗೆ ನನ್ನ ಮೇಲೆ ಅನುಮಾನ ಇದ್ರೆ ನನ್ನ ಎಣ್ಣೆನ ಇಲ್ಲೇ ಪರೀಕ್ಷೆ ಮಾಡಿ. ಅದರಲ್ಲಿ ಒಂದು ಚೂರೇ ಚೂರು ಕಲಬೆರಕೆ ಇದ್ರೂ ನೀವು ಯಾವುದೇ ಶಿಕ್ಷೆ ಕೊಟ್ಟರು ಸ್ವೀಕರಿಸೋಕೆ ನಾನ್ ಸಿದ್ಧವಾಗಿದ್ದೀನಿ.
ಹಲೋ,
ನಿನ್ನೆ ಸೂಪರ್ ಮಾರ್ಕೆಟ್ ಅಲ್ಲಿ ಅಡಿಗೆ ಎಣ್ಣೆ ತಗೊಂಡ್ವಿ ಅಲ್ವಾ?
ಹೌದ್ರಿ, 2 ಲೀಟ್ರು ಗೋಲ್ಡನ್ ಈಗಲ್ಲು.
ಹಾ, ಆ ಎಣ್ಣೆ ಪ್ಯಾಕೆಟ್ಗಳನ್ನ ತಗೊಂಡು ಈಗಲೇ ಕೋರ್ಟ್ ಹೊರಟು ಬಾ. ಎ ಬ್ಲಾಕ್ 115 ಅಲ್ಲಿ KP Patil ಇದಾರಲ್ಲ, ಅವ್ರನ್ನ ಜೊತೆಲಿ ಕರ್ಕೊಂಬಂದ್ಬಿಡು.
ಸರಿ ರೀ.
ಹಲೋ ಮಿಸ್ಟರ್ ದೇವಿ ಶೆಟ್ಟಿ, ಅಲ್ಲಿವರೆಗೂ ನೀವು ಕೋರ್ಟ್ ಹಾಲಿಂದ ಹೊರಗೆ ಹೋಗೋ ಹಾಗಿಲ್ಲ. And you are not suppose to call anyone. Sit down, sit down.
Sir, please sit down. Please.
ನಮಸ್ಕಾರ ಸ್ವಾಮಿ.
ರಿಟೈರ್ ಆದ್ಮೇಲೆ ನಿಮ್ ಕೆಲಸ ಮರ್ತಿಲ್ಲ ತಾನೆ? ಕೃಷ್ಣವೇಣಿ, ನೀನ್ ತಂದಿರೋ ಎಣ್ಣೆ ಪ್ಯಾಕೆಟ್ಗಳನ್ನ ಅವ್ರ ಕೈಗೆ ಕೊಡು.
ತಗೊಳ್ಳಿ.
ಕೊಡಮ್ಮ.
ಪಾಟೀಲ್ರೇ, ಈ ಗೋಲ್ಡನ್ ಈಗಲ್ ಆಯಿಲು ಮತ್ತೆ ನಂದಿ ಆಯಿಲು ಎರಡನ್ನೂ ಕಲಬೆರಕೆ ಟೆಸ್ಟ್ ಮಾಡ್ಕೊಂಬಂದ್ಬಿಡಿ.
ಹಾ.
ಅನಗಾರೆ ಏನ್ರಪ್ಪ, ಪಾಪದ ಕಂತೆ ಎಲ್ಲರ ನಿಯತ್ಗೂ ಬೀಗ ಹಾಕದ ಹಾಗಿದೆ. ಈ ರಿಪೋರ್ಟ್ ಪ್ರಕಾರ ನಂದಿ ಎಣ್ಣೆ ಶುದ್ಧವಾಗಿದೆ ಮತ್ತು ಗೋಲ್ಡನ್ ಈಗಲ್ ಕುಕಿಂಗ್ ಆಯಿಲ್ನಲ್ಲಿ 40% ಲಿಕ್ವಿಡ್ ಪ್ಯಾರಾಫಿನ್ ಇದೆ ಅಂತ ಸಾಬೀತಾಗಿದೆ. ಅಲ್ಲಿಗೆ ಕೃಷ್ಣ ಮಾಡಿದ ಆರೋಪ ನಿಜ ಆಗಿದೆ. ದೇವಿ ಶೆಟ್ಟಿ ಅವರನ್ನ ಈಗಲೇ ಕಸ್ಟಡಿಗೆ ತಗೊಳ್ಳಿ.
Yes sir, this is wrong. How can you do that?
ಈ ವಿಷಯ ಸಮಗ್ರವಾಗಿ ತನಿಖೆ ಆಗೋವರೆಗೂ ಗೋಲ್ಡನ್ ಈಗಲ್ ಫ್ಯಾಕ್ಟರಿನ ಮತ್ತೆ ಅಲ್ಲಿ ತಯಾರಾಗೋ ಎಣ್ಣೆನ ಸೀಸ್ ಮಾಡಿ.